ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ಸಹಯೋಗದಲ್ಲಿ ಜನವರಿ 28 ಬೆಳಗ್ಗೆ 9.30ಕ್ಕೆ ಮೈಸೂರಿನ ಪುರಭವನದಲ್ಲಿ ರಾಜ್ಯಮಟ್ಟದ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಒಕ್ಕೂಟದ ಮಂಗಳೂರು ಕೆ ರವೀಂದ್ರ ಶೆಟ್ಟಿ ತಿಳಿಸಿದರು. ಪ್ರತಿಭಾ ಪುರಸ್ಕಾರ, ಸಾಧಕರಿಗೆ ಸನ್ಮಾನವನ್ನು ಈ ಒಕ್ಕೂಟ ಸ್ಥಾಪನೆಯಾಗಿ 2 ವರ್ಷ ಆಗುತ್ತಿರುವ ಹಿನ್ನೆಲೆಯಲ್ಲಿ ಆಯೋಜಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇಳೆ ಒಕ್ಕೂಟದ ಅಧ್ಯಕ್ಷ ಎಂ ಪ್ರಕಾಶ್, ಉಪಾಧ್ಯಕ್ಷ ಬಿವಿ ಚಂದ್ರಯ್ಯ, ಅನಂತಕೃಷ್ಣ ಯಾದವ್, ಜಿಲ್ಲಾ ಸಲಹಾ ಸಮಿತಿ ಸದಸ್ಯ ಶಂಕರಯ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಜನಾಂಗಗಳು ಇರತಕ್ಕಂತ ಈ ಒಂದು ಸಮಾಜದ ಜಾತಿ ಜನಾಂಗಗಳನ್ನ ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿದ್ದಂತ ಇದನ್ನ ಪ್ರತ್ಯೇಕ ಮಾಡಿ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಬಿ.ಎಸ್. ಯಡಿಯೂರಪ್ಪನವರು ಇದಕ್ಕೆ ಪ್ರತ್ಯೇಕ ನಿಗಮವನ್ನು ಮಾಡಿ ಅದಕ್ಕೆ ಪ್ರಥಮ ಅಧ್ಯಕ್ಷರನ್ನಾಗಿ ನಮ್ಮನ್ನು ನೇಮಕ ಮಾಡಿ ಈ ಒಂದು ಸಮಾಜದ ಒಂದು ಅಳಿದ ಸೇವೆಯನ್ನು ಮಾಡತಕ್ಕಂತ ಅವಕಾಶವನ್ನ ಸರ್ಕಾರದ ಮೂಲಕ ಕಲ್ಪಿಸಿಕೊಟ್ಟದ್ರಿಂದ ನಾನಿವತ್ತು ಈ ಜನಾಂಗಗಳ ಜೊತೆ ನನ್ನಿಂದಾದ್ರೂ ಸ್ವಲ್ಪ ಏನಾದ್ರೂ ಅಳಿದ ಸೇವೆ ಆಗ್ಲಿ ಅಂತ ಹೇಳಿ ಈ ಜನಾಂಗಗಳ ಒಂದು ಒಕ್ಕೂಟವನ್ನ ಸ್ಥಾಪನೆ ಮಾಡಿ ಆ ಒಂದು ಎಲ್ಲ ನಮ್ಮ ಸಮಾನ ಮನಸ್ಕರು ಯಾರಿದ್ದಾರೆ ನಮ್ಮ 46 ಜಾತಿ ಜನಾಂಗಗಳ ಪದಾಧಿಕಾರಿಗಳ ಮುಖಂಡರನ್ನು ಸೇರಿಸಿಕೊಂಡು ಈ ಒಂದು ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟವನ್ನ ಸ್ಥಾಪನೆ ಮಾಡಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ ಈ ಒಂದು ಒಕ್ಕೂಟದ ಎರಡನೇ ವರ್ಷ, ಈ ಜನವರಿ ತಿಂಗಳಿಗೆ ಎರಡನೇ ವರ್ಷ ಆಗ್ತದೆ. ಇದರ ಒಂದು ಸವಿ ನೆನಪಿಗಾಗಿ ನಾವು ಮೈಸೂರಿನಲ್ಲಿ ಒಂದು ಅಲೆಮಾರಿ ಜನಾಂಗಗಳ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಅಲೆಮಾರಿ ಜನಾಂಗದ ಬಹಳಷ್ಟು, ನಾನು ಜಿಲ್ಲೆ ಜಿಲ್ಲೆಗೆ ಪ್ರವಾಸವನ್ನು ಮಾಡಿದಾಗ ನಾನು ಕಂಡುಕೊಂಡಿದ್ದೆ, ಬಹಳಷ್ಟು ಜನ ಪ್ರತಿಭಾನ್ವಿತರಿದ್ದಾರೆ, ಬಹಳಷ್ಟು ಜನ ಸಾಧಕರಿದ್ದಾರೆ, ಬಹಳಷ್ಟು ಜನ ಚಿಂತಕರಿದ್ದಾರೆ. ಇವರೆಲ್ಲರನ್ನು ಕೂಡ ಸಮಾಜಕ್ಕೆ ಪರಿಚಯ ಮಾಡಬೇಕು, ಆ ಮೂಲಕ ಸರ್ಕಾರದ ಗಮನ ಸೆಳೆಯಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಯಾವ ರೀತಿಯ ಜೀವನ ಅಂತ ಹೇಳಿದ್ರೆ ಅಲೆಮಾರಿ ಜನಾಂಗದವರದ್ದು ಆ ಕಡೆ ಡೇರೆನೂ ಅಲ್ಲ, ಈ ಕಡೆ ಗುಡಿಸಲು ಅಲ್ಲ, ಒಂದು ರೀತಿಯಾದ ಒಂದು ನಾಲ್ಕು ಕಂಬಗಳನ್ನ ಮಾಡಿಕೊಂಡು.